ಬಟ್ ಒಂದು ಏನು ನನಗೆ I was so disappointed. ಇನ್ನು ನಾನು ಯಾರು ಅಂತ ಕೆಲವ್ರು ಗೊತ್ತಿಲ್ಲ ಅಂತ ಕಾಣ್ತದೆ. ಯಾರೋ ಒಬ್ಬ ಕಿರಣ್ ಹೆಬ್ಬಾರ್ ಅಂತ ಅವನು, "We the apartment owners of Bangalore have waiting patiently for many years for the K O U Amendment Bill to be passed. While we understand the delays can happen, we strongly that we wait for another two and half years is unacceptable. As the Congress party has made a promise to us, we expect them." ಏನು ಕಾಂಗ್ರೆಸ್ ಪಾರ್ಟಿ ಎಕ್ಸ್ಪೆಕ್ಟ್ ಮಾಡೋದು ಏನೋ? ನಮ್ಗೆ ಎಮ್ ಎಲ್ ಎಗಳು ಬರಲಿಲ್ಲ, ಹತ್ತು ಜನ ಗೆದ್ದವ್ರು ಅಷ್ಟೇ. ಹದಿನೆಂಟು ಜನ ಬಿ ಜೆ ಪಿಯವರೇ ಗೆದ್ದವ್ರೆ. ವಿ ರೆಪ್ರೆಸೆಂಟ್ ಸಿಕ್ಸ್, ಇನ್ನೊಂದು ನೋಡಿ, "We represent a significant voting bloc, influence approximately one point three crores of Bengaluru out one point five crore population. We hope that our collective voice will be heard and acted upon. As a community, we have been neglected by successive ruling parties, and we have nothing to lose by continuing to wait. However, we caution," ಇಲ್ಲಿ ಕೇಳ್ಕೊಳ್ಳಿ ನೀವೆಲ್ಲ, "However, we caution the ruling party to consider our request since G B election is round the corner." ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಹೋಮ್ ಮಿನಿಸ್ಟರ್ಗೆ ಹೆದರದೆ ಜೈಲ್ಗೆ ಹೋಗಿ ಬಂದಿರೋ ನಾನು. ನಿನಗೆ ಅವನು ಯಾವನೊಬ್ಬ ಹೆಬ್ಬಾರ್ಗೆ ಎದುರ್ಕೊಳ್ತೀನ ನಾನು? ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು, ಯಾರ ಹತ್ರ ಡೀಲ್ ಮಾಡ್ತಾ ಇದೀವಿ ಅಂತ. ನಾನಿರೋದು ನಿಮಗೋಸ್ಕರ. I have called you to help you. You can't warn this government. ಯಾವನೇ ಆಗಿರಲಿ, ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಳ್ಬೇಕು. ನನಗೂ ಬೇಸಿಕ್ ಕಾಮನ್ ಸೆನ್ಸ್ ಇದೆ, ಏನು ಅಂತಿದೆ. ನನಗೆ ವಾರ್ನ್ ಮಾಡೋಂತು, ಕಾಷನ್ ಮಾಡೋದು, ಇವೆಲ್ಲ ಯಾರ ಹತ್ರ? ಇದೆಲ್ಲ ಯಾರ ಹತ್ರ ನಿಮ್ ಕರಿಬೇಕು ಅಂತ ಏನಿದೆ? We respect, we know ಇದು ಹ್ಯೂಮನ್ ರಿಲೇಶನ್ಶಿಪ್ ಎಷ್ಟಿದೆ, ನಿಮ್ಮ ಶ್ರಮ ಎಷ್ಟಿದೆ, ನಿಮ್ಮ ಫಲ ಏನಿದೆ ಅಂತೇಳಿ. ಪ್ರೀತಿ ವಿಶ್ವಾಸದಿಂದ ಗಾಂಧೀಜಿ ಒಂದ್ ಕಡೆ ಒಂದು ಮಾಡ್ತಿರ್ತಾನೆ, "If you want to control yourself, use your brain. If you want to control others, use your heart." I use your heart to control. I been elected to the assembly eight times. ಎಷ್ಟು ಸತಿ? ಎಂಟು ಸತಿ. You know what is my margin in the assembly? I never went to the election. Mister Ashok, our honourable Home Minister there is the leader of the opposition. He came and contested me. I won with a margin of one lakh twenty-three thousand votes. This is the record in the history of Karnataka. That is how I love people and people loved me. ನೀವು ನಮಗೆಲ್ಲ ವಾರ್ನಿಂಗ್ ಗಿರ್ನಿಂಗ್ ಮಾಡ್ತೀನಿ ಅಂದ್ರೆ, ನಾವು ಏನೋ ನೀವು ನಮ್ಗೇನು ಆಸೆ, ನಾವು ನಿಮ್ಮ ಸರ್ವಿಸ್ ಮಾಡಿದ್ರೆ ನಮ್ಗೆ ನಾಲ್ಕು ಓಟ್ ಹಾಕ್ತೀರಿ ಅಂತ. ಅದು ಬಿಟ್ಟು ಇನ್ನೇನು ಕೇಳ್ತೀವಿ ನಾವು? ಈಗ ಎಷ್ಟೋ ಜನಕ್ಕೆ ನಿಮ್ಗೆಲ್ಲ ಫ್ರೀಯಾಗಿ, ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಓಡಾಡಿ ಅಂತ ಕೊಟ್ಟಿದ್ದೀವಿ. ಇನ್ನೂರು ಯೂನಿಟ್ವರೆಗೂ ಫ್ರೀಯಾಗಿ ಪವರ್ ಕೊಟ್ಟಿದ್ದೀವಿ. ಅಪಾರ್ಟ್ಮೆಂಟ್ನವ್ರಿಗೆ ಫ್ರೀಯಾಗಿ ಪವರ್ ಕೊಟ್ಟಿಲ್ವಾ ನಾವು?
ಆ ಏನ್ ಮಾತು ಕೊಟ್ಟಿದೀವಿ, ಮಾತು ಉಳಿಸ್ಕೊಂಡಿಲ್ವಾ? ಐದು ಗ್ಯಾರಂಟಿ ಹೇಳ್ದೆ ನಾವು ಮಾತು ಉಳಿಸ್ಕೊಂಡಿಲ್ವಾ ನಾವು? We have a commitment, whatever we speak. Prime Minister ಹೇಳಿದ್ರು, ಏ it is not possible, ಈ ದೇಶ ಎಲ್ಲ ಮುಳುಗೋಗ್ತದೆ ಅಂತ ಹೇಳಿದ್ರು. ಯಾವ ಸ್ಟೇಟಲ್ಲಿ ಹೋದ್ರು ನಮ್ಮ ಗ್ಯಾರಂಟಿನೇ ಇವತ್ತು ಅವ್ರನ್ನ ಬದುಕಿಸ್ತಾ ಇದೆ. ಅದು ಮುಂದಕ್ಕೆ ನಮ್ಮ ಫ್ಯೂಚರ್ ಬೇರೆ ವಿಚಾರ. But be sincere. ಯಾರು ಶ್ರಮ ಪಡ್ತಾರೆ. ಈಗ ಐದನೇ ಇದನ್ನ ತೆಗೆದುಕೊಂಡು ಬಂದೆ ನಾನು, ಐದನೇ ಬಿ ಡಬ್ಲ್ಯೂ ಎಸ್ ಎಸ್ ಬಿನ ಎಲ್ಲರಿಗೂ ಕೊಡ, ಸೌತಲ್ಲೆಲ್ಲ ಕಂಪ್ಲೀಟ್ ಕೊಡ್ತಾ ಇದ್ದೀನಿ. ಯಾರ್ಯಾರಿಗಿಲ್ಲ ತಗೊಳ್ರಪ್ಪ ದುಡ್ಡು, ದುಡ್ಡು ಒಂದು ವರ್ಷ ಬೇಕಾದ್ರೆ ನಿಧಾನ ಕಟ್ಟಿ ವಾಟರ್ ಸಪ್ಲೈ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಿಂಗೆ ತಗೊಂಡು ಆರನೇ ಸ್ಟೇಜ್ಗೂ ಕೂಡ ಈಗ ಅಲ್ಲೇ ನಾನಲ್ಲೇ ಪ್ಲಾನ್ ಕೂಡ ಎಲ್ಲ ನಾನು ಮಾಡ್ತಾ ಇದ್ದೀನಿ. ಸೊ ಹಂಗೆ ಪವರು, ವಾಟರು, ಕಸ ಇವೆಲ್ಲ ಕೂಡ ಏನೇನು ಬೇಕೋ ಮಾಡ್ತಾ ಇದ್ದೀನಿ. ನೀವು ತಿಳ್ಕೊಳ್ಬೇಕು ಯಾರು ಏನು ಎತ್ತ ಅಂತೇಳಿ. ಎಲ್ಲರಿಗೂ ಆಟ ಆಡ್ದಂಗೆ ನೀವೆಲ್ಲ ಆಟ ಆಡ್ಸೋಕ್ಕಾಗಲ್ಲ. I am telling you. ಪಾಪ ನಾನು ನಿಮ್ಮನ್ನೆಲ್ಲ ಎಲ್ಲರನ್ನೂ ದೂಷಣೆ ಮಾಡ್ತಾ ಇಲ್ಲ. ಈ ಹ್ಯಾರೋಗೆನ್ಸ್ ಇದೆಯಲ್ಲ, ನಿಮ್ಗಿನ್ನ ಜಾಸ್ತಿ ನಮಗೆ ಪವರ್ ತಲೆಯಲ್ಲಿದೆ. But still we are in the ground. ಅದಕ್ಕೆ ನಿಮ್ಮ ಧ್ವನಿ ನಮ್ಮ ಧ್ವನಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನಿಮ್ಮನ್ನೆಲ್ಲ ಇವತ್ತು ಇಲ್ಲಿಗೆ ಕರೆದಿದ್ದೀನಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ಜನ ನೀವೆಲ್ಲ ಬಂದಿದ್ದೀರಿ ಬಂದಿದ್ದೀರಿ. I am so happy, very glad. I welcome you, I welcome your session, will work. But ಇದನ್ನೆಲ್ಲ ನಾನು ಹೇಳಲೇಬೇಕಲ್ಲ ನಿಮಗೆ? ಯಾರೋ ತಪ್ಪು ಮಾಡ್ತಾರೆ ಅಂತ ಅದನ್ನೆಲ್ಲ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾನು ಅಪಾರ್ಟ್ಮೆಂಟ್ ಕಟ್ಟಿರೋ, ನಾನು ಒಂದಲ್ಲ ಎರಡಲ್ಲ, ನಾನು ಸಾವಿರಾರು ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ, ಸಾವಿರಾರು ಅಪಾರ್ಟ್ಮೆಂಟ್ಗೆ ಜಾಗಗಳು ಕೊಟ್ಟಿದ್ದೀನಿ. We are the I am resident of Bangalore and we lot of properties we own in Bangalore. So ಹಂಗೆ ನಮ್ಮ ಹತ್ರ ಎಲ್ಲ ಯಾರು ಹೆಂಗೆ ಯಾರ ಹತ್ರ ಹೆಂಗೆ ನಡ್ಕೋಬೇಕು ಹಂಗೆ ನಡ್ಕೋಬೇಕು. ಸರ್ಕಾರಕ್ಕೆ ಹತ್ತಿರ ನಾಳೆ ಬೆಳಗ್ಗೆ ನಮ್ಮ ಆಫೀಸರ್ಸು ಅಪಾಯಿಂಟ್ಮೆಂಟ್ ಕೊಡದವ್ರು ಏನು ಮಾಡ್ತೀರಾ? ಆಯ್ತು ನಡೀರಿ, ನೀವು ಮಾಡ್ಕೊಳ್ಳಿ, ಏನು ಮಾಡ್ತೀರಾ? What you will do? You can go to court, you can fight in court. I can also tell, I know what all the mistakes there will be there. But be very mild, look your job, be patient, work out. We are there to sort out your problem. We have a commitment. ನಾವು ಇರೋದೇ ನಿಮ್ಮ ಸರ್ವಿಸ್ ಮಾಡೋಕ್ಕೆ. We are there only to serve you. We we are not looking. We know where is how elections are been conducted, what are there. I know how in all the apartment areas, I know the what is the ballot share. I know what is my vote share also, I know that. But still, we want to win you, we want to help you, we want to gain your confidence, we want your support, we want you to be more stronger. We believe if you are strong, I am strong. If you are weak, I am weak. That is our commitment, what we would like to do. ನಾನು ಬಹಳ ನೇರವಾಗಿ, ದಿಟ್ಟವಾಗಿ, ನಿರಂತರವಾಗಿ ಮಾತಾಡಿದ್ದೀನಿ. ಏನು ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. But I would humbly request you, don't ಈ ಭ್ರಮೆ ಎಲ್ಲ ನಮ್ಮ ಹತ್ರ, ಈ ಸರ್ಕಾರದ ಹತ್ರ ಥ್ರೆಟನ್ ಮಾಡೋದನ್ನ ನೀವು ಬಿಟ್ಬಿಟ್ಟು ನಿಮ್ಮ ಕೆಲಸ ಮಾಡಿಕೊಂಡು ನಿಮ್ಗೆ ಒಳ್ಳೇದಾಕೋದಕ್ಕೆ ಏನಾಗಬೇಕೋ ಆ ಕೆಲಸನೇ ನೀವು ಮಾಡ್ಕೊಳ್ಳಿ. ಇಷ್ಟು ಮಾತ್ರ ಹೇಳ್ತೀನಿ. I may be hard, I may be tough, but still I have a open heart to help you all. I wish you all the best with a open heart. Please come and give your valuable suggestion. Thank you.